ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ, ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ವೈನಿ ಸ್ವಲ್ಪ ಚಾ ಕೊಡ್ರಿ ನಂಗೆ. ವೈನಿ ಒಂದ್ ಕಪ್ ಚಾ ಕೊಡ್ರಿ. ಕೇಳಿಸಿದ್ರು ಕೇಳಿಸ್ಲಾರ್ದಂಗ ಮಾಡತ್ತಾರಲ್ಲ ಇವ್ರು.
ತಿನ್ರಿ ಪದ್ದ ಸಿರಿ ಹುಲ್ ತಿನ್ರಿ, ಟೆನ್ಷನ್ ತಗೋಬೇಡ್ರಿ. ಖಾಲಿ ಹಾಕಿ ಹುಲ್ಲ ಅಂತೇಳಿ ಇನ್ನೂ ಭಾಳ ಐತಿಲ್ ಹುಲ್ಲ, ಕೊಯ್ಯುವುದು ನಿಮ್ಗೆ ಹಾಕುದು ಅದಕ್ಕ ಬೆಳೆಸ್ಯಾನ ಅದನ್ನ. ಏನ್ ಟೆನ್ಷನ್ ತಗೋಬೇಡ್ರಿ. ಈ ಸಲ ಎಚ್ ಎಫ್ ಡಿಲಕ್ಸ್ ಗೆಲ್ಲಿಸ್ ಕೊಡಬೇಕ ನೀವು ನನಗೆ.
ಅಲ್ಲಲ್ಲೇ ಮಗ, ಅದ್ರ ಮುಖ ನೋಡು, ಅದ್ರ ಮುಕುಳಿ ನೋಡು, ಸ್ವಲ್ಪರ ಲಕ್ಷಣ ಕಾಣತೈತ ಟಗರ ಶರ್ತಿಗ್ ಬಿಡು ಅಂತವ ಅಂತೇಳಿ. ಏನಲ್ಲಿ ಮನುಷ್ಯ ಹಿಡ್ಯಾಕತ್ರನ ಹೆದರಿ ಓಡ್ ಹೊಂಟಾವ, ಇನ್ ಟಗರಿಗೆ ಹೊಡ್ಯಾಕ ಹೊಕ್ಕಾವ ಅವ. ಸುಂದ ಅದಾವ, ಸುಂದ್ ಸುಂದ ಗಿಡ್ಡ ಜಾತಿ ತಂದಿ ಮಗನ.
ಗಿಡ್ಡ ಜಾತಿ ಅದಾವ ಇಲ್ಲೇವ,
ಮತ್ತೇನ ಕಾಣತಾವ ಕಾಣತ್ತಾರ ನೋಡ, ಸೀದಾ ಗಿಡ್ಡ ಜಾತಿ ಅದಾವ. ಅದೊಂದ್ ಗುಂಗುರು ಗುಂಗುರು ಆಗಿ ಬಿಟ್ಟೈತಿ.
ನಿನ್ ಕಣ್ ತಗದ್ ನೋಡ್ ಬಾಡ್ಯಾನಿಕೆ, ಗಿಡ್ಡ ಜಾತಿ ಇಲ್ಲವ ಹಂಗದಾವ. ಹಾ ಮರಿನ ಹಂಗದಾವ. ಸ್ವಲ್ಪ ಮುಂದ್ ಹೋಗಿ ಹೆಂಗ್ ಹೆಟ್ಟತಾವ ನೋಡ್ ನಿನಗ.
ಚಲೋ ಆತ್ ತಗೋಪ್ಪ, ನೀ ಗೆಲ್ತಿ, ಎಚ್ ಎಫ್ ಡಿಲಕ್ಸ್ ಗೆಲ್ತಿ, ಬಂಗಾರು ಗೆಲ್ತಿ, ಬುಲೆಟ್ ಗೆಲ್ತಿ, ಭಾರಿ ಅದಾವ. ಹುಲ್ ಹಿಂಗ್ ಚಲ್ ಬಿಡ್ತಾರ ಏನದಕ್ಕ ಹಾಕಿ. ಸರಿ, ಭಾಳ ಶಾಣೆ ಅದೀನಿ.
ನಿಮಗೇನ್ ಗೊತ್ತ ಹೋಗ್ಲಿ, ನಿನಗೇನ್ ಗೊತ್ತ ಟಗರ್ ಮಾರಿ ಸಾಕುದ್ ನಿನಗೇನ್ ಗೊತ್ತ ಹೋಗ್.
ನಮಸ್ಕಾರಪ್ಪ. ಹೌದಪ್ಪ, ನಿನಗ ಗೊತ್ತೈತಿ, ಸಾಕ.
ನಾ ಎಚ್ ಎಫ್ ಡಿಲಕ್ಸ್ ಗೆದ್ದು ನಿಮ್ಮ ಮನಿ ಮುಂದೆ ತಂದು ನಿಂದಿರ್ತೇನೆ ನೋಡ, ಅವಾಗ ಗೊತ್ತಾಕತ್ ಹೋಗ್ ನಿನಗೆ.
ಹಾ, ತಗೊಂಬಂದ್ ನಿಂದ್ರಸ್, ಚಲೋ ಆಕೇತ್ ತಗೋ.
ತಿನ್ರಿ ತಿನ್ರಿ, ನಾಚ್ಕೊಬೇಡ್ರಿ ನೀವು. ಟಗರ್ಗೋಳ್ರಿ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ಮಂದಿ ಅದಾರಲ್ಲ ಹೊಟ್ಟಿಗೆ ಅನ್ನ ತಿನ್ನುದಿಲ್ಲ ಅವ್ರು, ಎಗರೇಸ್ ತಿಂತಾರ. ನೂರು ಮಾತಾಡ್ತಾರೋ ಮಂದಿ, ಮಂದಿ ನೂರು ಮಾತಾಡ್ತಾರಂತೇಳಿ ನೀವು ತಲೆ ಕೆಡ್ಸ್ಕೊಬೇಡ್ರಿ. ಮಂದಿ ಏನ್ ಮಾಡ್ತಾರ ಹೇಳು, ಟಗರ್ ಸುಂದ್ ಅದಾವ ಅಂತಾರ. ಕೊಡ್ಸಾಕ್ ಬರ್ರಿಪ್ಪ ಅಂದಾಗ ಏನ್ ಮಾಡ್ತಾರ, ನಮ್ಗೆ ಕೆಲ್ಸ ಅದಾವ ಬಗ್ಸಿ ಅದಾವ ಅಂತೇಳಿ ಬರುದಿಲ್ಲ. ನಾವ ಹೋಗಿ ತೊಗೊಂಬಂದಾಗ ಏನಂತಾರ ಹೇಳೋ, ನಾ ಅಂಥ ಕೊಡಿಸ್ತಿದ್ದೆ, ನಾ ಇಂಥ ಕೊಡಿಸ್ತಿದ್ದೆ, ಇನ್ನೊಂದು ಐದ್ನೂರು ರೂಪಾಯಿ ಹಾಕಿದ್ರೆ ಅಂತಾದ್ ಬರ್ತಿತ್ತು ಇಂತಾದ್ ಬರ್ತಿತ್ತೆ. ಮತ್ತೆ ಬಡಿಸಿ ಮಕ್ಳು ಅದಾರ ಅವ್ರು. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮ ಪವರ್ ಐತಲ್ಲ ಆ ಕಾಡಾದಾಗ ತೋರ್ಸು ಅಂತೀರಿ ನೀವು ಪಕ್ಕ ಪಕ್ಕ ಕೊಟ್ಟ.
ಯಪ್ಪ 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 ಯಪ್ಪ, ಸಾಕ ಹೋತ್ ನನಗರ. ಈ ಮನ್ಯಾಗ ಬೆಳಗ್ಗಿಂದ ರಾತ್ರಿ ತನಕ ಅದೆಷ್ಟರ ಕೆಲಸ ಮಾಡ್ಲಕ್ಕ ಒಟ್ಟ ಕೆಲಸಾನ ಮುಗಿಯಂಗಿಲ್ಲ.
ವೈನಿ ಸ್ವಲ್ಪ ಚಾ ಕೊಡ್ರಿ, ಆಗಳಿಂದ ಹೇಳತ್ತೇನ ನಾ ನಿಮಗ.
ತಡಿಪ ಒಂದ್ ಸ್ವಲ್ಪ, ಬೆಳಗ್ಗಿಂದ ಕೆಲಸ ಮಾಡಕತ್ತಿ ನಾನು, ಸ್ವಲ್ಪ ತಡ್ಕೊ ಕೊಡ್ತೀನಿ ಚಾನ.
ಅಲ್ರಿ ವೈನಿ, ಯಾವಾಗಿಂದ ಕೊಡತ್ತೀರಿ ನೀವು ಚಾ? ನಾಲ್ಕೈದು ಸಲ ಹೇಳಿದ ನಿಮಗ, ಕಿವ್ಯಾಗ ನಳ್ಳಿ ಇಟ್ಕೊಂಡ್ರಿ ನೀವ.
ಹೌದ್ಲಾ ಭಾಡ್ಯ, ಬೆಳಗ್ಗಿಂದ ಕಿವ್ಯಾಗ ಅಲ್ಲೇ ಇಡೋಕ್ ಕುಂತಿದ್ದೆ ಏನೀಗ? ಅಲ್ಲ ವೈನಿಗ ದೊಡ್ಡವರು ಸಣ್ಣವ್ರು ಅಲ್ಲಾರ್ದಾಗ ಹಳ್ಳಿ ಗಿಳ್ಳಿ ಮಾತಾಡ್ತಿ ಗೊತ್ತಾಗೋದಿಲ್ಲ ನಿನಗ? ನಿನಗ ನಿಮ್ಮ ಅಣ್ಣನ ಮುಂದೆ ಹೇಳಕ ಬರಬರ ಆಗೋದು ನಿನಗ. ತಡಿ, ನಿಮ್ಮ ಅಣ್ಣನ ಹೇಳ ಕರ್ಕೊಂಡ್ ಬರ್ತೀನಿ ತಡಿ.
ಹಾ ಹೇಳ್ಕೋರಿ, ಏನ್ ಮಾಡ್ಕೋತ ನಾವ, ನಾನು ನೋಡ್ತೇನಿ.
ಐತಿ ರೀ
ಹಾ ಹೇಳ್ರಿ, ನೋಡ್ತೇನೆ ನಾನು.
ರೀ ರೀ ರೀ
ಏನ
ನಿನ್ ತಮ್ಮ ನೋಡಲ್ಲ, ಕಿವ್ಯಾಗಳ್ಳಿ ಮೂಗ್ನಾಗಳ್ಳಿ ಮಾತಾಡ್ತಾನ ನೋಡ, ದೊಡ್ಡವರು ಸಣ್ಣವ್ರು ಎಲ್ಲಾರ್ದಂಗ.
ಯಾರ್ ಯಾರ್ ಕಿವ್ಯಾಗಳ್ಳಿ ಅಂತ?
ನನಗೇನಾತನವ ಕಿವ್ಯಾಗಳ್ಳಿ ಇಡಕ್ ಕೂತಿ ಏನಂತಂದು ಕೇಳ್ತ ನೋಡವ.
ಕಿವ್ಯಾಗಳ್ಳಿ ಅಂತಂದ ನಿನಗ?
ಹೌದ.
ಹಂಗೆದಕ್ಕಂದವ?
ಕೇಳ ಅವನ್ನ.
ಎಲ್ಲದಾನವ
ಒಳಗದ ನೋಡ, ಬಿಡ್ಬೇಡ ಅವ್ನ ಇವತ್ತ.
ನಿನಗ ಹಂಗಂದೇನವ?
ಹೌದ.
ಯಾಕಲೇ ಎಟ್ ದೊಡ್ಡವಾಗಿನಿ? ಹಾ, ಎಟ್ ದೊಡ್ಡವಾಗಿ
ಹೊಡ್ಯಾತಿ ಯಾಕೆ ನನಗ ನೀ? ಚಾ ಕೊಡಂದ್ರ ಕೊಡಾತಿಲ್ಲ ನೋಡೋರೆ.
ಚಾ ಕೊಡಾಕತ್ತಿಲ್ಲ ಅಂದ್ರ ಕಿವ್ಯಾಗ ಹಳ್ಳಿ ಇಟ್ಕೊಂಡಿರಿ ಅಂತ ಹೇಳ ನೀ.
ಹ್ಞೂ ಮತ್ತೆ
ಏ ಸಣ್ಣವದಿ ಸಣ್ಣ ಬಿರಲಿ,
ಏ ಎದಕ್ ಹೊಡ್ಯಾತೀನಿ ನಂಗ?
ಇನ್ನೊಂದ್ ಹೊಡೀರಿ.
ಎದಕ್ ಹೊಳ್ಯಾಕತ್ತಿ ಅಂದ್ರ ದೊಡ್ಡಕ್ಕಿ ಅದ ಇಲ್ಲಕ್ಕಿ ನಿಮ್ಮ ಮೊಯ್ನಿ ಅದ ಇಲ್ಲ.
ಚಾ ಕೊಡ್ಬೇಕಲ್ಲ ಅವ್ರ.
ಕೊಡ್ತಾರ್ಲಿ ಕೊಡ್ತಾರ, ಕೆಲಸ ಮಾಡಾಕತ್ತಾರ ಇಲ್ಲ ಅಲ್ಲಿ.
ಅಯ್ಯ ಹೊಡ್ಯಾತಿ ಯಾಕ್ಲಿ ನೀ ನಂಗ?
ಏ ಮತ್ ನನಗೂ ದೊಡ್ಡವಂಗ ಮತ್ತ ನನಗಲ್ಲಿ ಅಂತೇನಿ.
ಮತ್ತೆ ಹೊಡ್ಯಾತಿ ಯಾಕ ನೀ?
ಏ ಮತ್ ನೋಡಿಗ ನೀನು ಖಲಾಸ ಮಾಡ್ತಾನ ಮತ್ ಗೋಣಿ ಚಿಕ್ಕಿ
ಅವ್ವ ಕಡೆ ಹೇಳ ಬರ್ತೇನೆ ತಡಿನ,
ಕರ್ಕೊಂಬ. ಸಣ್ಣವದಿ ಸಣ್ಣ ಬಿರುತ್ ಕಲಿ. ಏನ್ ಹೇಳಾಕತ್ತೇನಿ?
ಹ್ಮ್
ವೈನಿಗೆ ಕಿವ್ಯಾಗ ಅಲ್ಲಿ ಇಟ್ಕೊಂಡಿರೇನ ಅಂತ ಹೇಳ್ತಿ.
ಹ್ಮ್ ತಿಳ್ಕೊ.
ಏ
ಇನ್ನೊಂದ್
ಅವ್ವ ಕರ
ಮತ್ತ
ಹೊಡೀರಿ,
ಬರ್ತೇನೆ ತಡಿನ.
ಕರ್ಕೊಂಬ ಕರ್ಕೊಂಬ.
ಏನಾಗುದು ಆಗ್ಲಿ ಅದ. ಅವ್ವ
ಅವಾಗೂ ಹೇಳ್ತೇನೆ, ಅವಾಗ ಏನ್ ಮಾತಾ ಹುಡುಗ
ಇನ್ನೊಂದ್ ಹೊಡಿಬೇಕೇ ಜಾಸ್ತಿ ನಾವಂಗ.
ಬರ್ಲಿ ತಡಿ, ಅವ್ವ ಬರ್ಲಿ ಹೇಳ್ತೇನೆ ಅಕ್ಕಿಗೆ.
ಬರ್ರಿ ನೋಡ್ರಿ.
ಕಿವ್ಯಾಗ ಹಳ್ಳಿ ಅಂತ ಕಿವ್ಯಾಗ ಹಳ್ಳಿ.
ಬೇ ಅವ್ವ, ಬೇ ಅವ್ವ, ಯವ್ವ ಬೇ,
ಏನಾತ್ಲ? ನೀರ್ ಹಿಡ್ಕೊಂಡ್ ಬರ್ಬೇಕಿಲ್ಲ ಒಂದಿಸ್ ಕೈಯಾಗ? ಹಂಗ ಬಂದೆ ಅಲ್ಲಿ ಬಿಸಿಲು ನೋಡಿದ್ರೆ ಎಷ್ಟೈತಿ, ಒಂದ್ ನೀರ್ ಹಿಡ್ಕೊಂಡ್ ಬರ್ಬೇಕಿಲ್ಲ ಕೈಯಾಗ? ನೀರಡಿಕೆ ಐತ್ ನನಗ, ಕೈ ಹಿಡ್ಕೊಂಡ್ ಹಂಗ ಬಂದ ನಾನು.
ನೀರಿಂದ ಬಿಡು ಬೇ ಅವ್ವ. ವೈನಿಯಲ್ಲಿ ಚಾ ಕೊಡಂತಂದ್ರ ಅಣ್ಣಾಗ ಹೋಗಿ ಏನೋ ಚುಚ್ಚಿ ಕರ್ಕೊಂಡ್ ಬಂದು ಹೊಡ್ಯಾಕ ಹಚ್ಚಾಳ ನನಗಲ್ಲಿ.
ಚಾ ಕೇಳಿದ್ರ ಗಂಡ ಕುಟ್ಟಾಗ ಹೇಳಿ ಒಡ್ಸಕ ಚಳಕಿ ನಿನ್ನ. ಅಯ್ಯ ಆಕಿದು ಭಾಳ ಆತಂಗಾರ. ಬಲ್ಲೇರೆ ಬರೇರೆ ಬಾಣ್ಗಿತ್ತ ಅಂದ್ರ ಸುಡು ಅಂಬ್ರ ಸುಡ್ಕೊಂಡಿದ್ಲಂತ ಈಕಿನಂತಕ್ಕೆ ಇದ್ದಾಳಾಕಿ. ಏಟ್ ಮಾತ್ ಏಟ್ ಕತಿ ನೋಡ ಹಂಗಾರ. ನಡಿ ನಿನ್ ಕುಟ ಬಾಳ ಸಲ ಆತಕಿ ಜಗಳ ಆಡಕ್ ಕುಂತ ತವ್ರ ಮನಿಗೆ ಅಟ್ಟತೆ ನಡಿ ಆಕಿನ ಬಾಳ ಆಗೈತಕ್ಕಿದ್ ಹಂಗಾರ. ಏನ್ ದೊಡ್ಡ ಆಗತ್ ಕೇಳಿದೆ ಏಪ್ಪ ನೀನು? ಆ ಚಾ ಕೇಳಿದ ಚಾ ಕೊಟ್ಟಿದ್ ಮುಗ್ದು ಹೋಕಿತ್ತು, ಬಾಳ ಆಗೈತ್ ನಡಿ ಆಕಿದು.
ಅವ ಅಣ್ಣ ಹೇಳ ನಡಿ ಮೊದಲ್ ನೀ.
ಅವಂಗೂ ಹೇಳ್ತೀನಿ ಆಕಿಗೆ ಹೇಳ್ತೀನಿ ನಡಿ.
ಅವ ಬಂದ್ ಹೊಡೆದಿದ್ ನನಗ.
ಹಾ ಮಾಡ್ಯಾರ ಇಬ್ರು ಬಲೆ, ಹೇಳೋರಿಲ್ಲ ಕೇಳೋರಿಲ್ಲ. ಇವ್ರಿಗೆ ಯಾವ್ದಕ್ ಮಾಡಾಕತ್ತಾರ ಈ ನಮಣಿ? ಮಾಡ್ತೇನೆ ನಡಿ ಅವಂಗ, ಅಕ್ಕಿಗೆ ಅಕ್ಕಿ ಅವ್ನ್ ಕೂಡ ಮಾಡ್ತೀನಿ ಅನ್ನೋದ್ರ ಏನಂತ ಕೇಳೇ ಬಿಡ್ತೀನಿ.
ಬಾ ಬಾ ಹೇಳ ಬಾ ಅವಂಗ.
ಯಾಕ ನಿನ್ ಕುಟ ಬಾಳ ಆಗೈತೆ ಅವ್ರಿಬ್ರದು, ಕೇಳೇ ಬಿಡ್ತೇನೆ ನಡಿ ಅವ್ರನ್ನ. ಮಾತಾಡಿ.
ಅವ ಹಂಗಂದಾನ ಅಂತೇಳಿ ಮನ್ಸಿಗೆ ಹಚ್ಕೋಬೇಡ. ಅವ್ವ ಬರ್ತಾಳ ಹೇಳ್ತೇನೆ ಬುದ್ಧಿ ಮಾತು ಹೇಳ ಅಂತೇಳಿ.
ಹ್ಞೂನ್ರಿ.
ಬಂದ ಬಿಟ್ಟು ನೋಡ ಅವ್ವ, ಕರ್ಕೊಂಡ ಬಂದಾನ ಅವ.
ಏನಾತಪ್ಪ?
ಬಾ ಬೇ ಕುಂದ್ರು ಬಾ ಇಲ್ಲಿ, ಕುಂದ್ರಿ ಇಲ್ಲಿ.
ಹಾ ಕುಂದಿರ್ತೇನೆ ಹೇಳ. ಹಾ ಏನಾತು?
ಹಾ ಅವೇನು ಮಾಡ್ಯಾನ ಕೇಳ ಅವಂಗ.
ಏನ್ ಮಾಡಿದ್ನ ಹೇಳ.
ಈಕಿಗೆ ಏನನ್ನಾಕತ್ತಾನ ಅಂತ ಹೇಳ, ಕಿವ್ಯಾಗ ಹಳ್ಳಿ ಇಟ್ಕೊಂಡಿರೇನ ಅಂತ ಹೇಳಾಕತ್ತಾನ ಅಂತ ನೋಡ.
ಹಾ ಏಕ ಒಮ್ಮಕ್ಳು ಹೆಂಗ್ಯಾಕಂತನವ?
ಇದು ದೊಡ್ಡವ್ರಿಗೆ ಮಾತಾಡು ಮಾತಾಯ್ದ.
ಅಲ್ಲಪ್ಪ, ಇವ ಏನಂದ ಆಕೆ ನಾವು ಅದನ್ನ ಹೇಳೋ ಮಕ್ಕ ಹಳ್ಳಿ ಇಟ್ಕೊಂಡಿದ್ದು ಹೇಳ್ಬೇಡ. ಇವ ಏನಂದ?
ಇವ ಚಾ ಕೇಳಿದ್ನಂತ, ಈಕಿ ಏನ ಕೊಟ್ಟಿಲ್ಲ ಅಂತ ಕೆಲಸ ಮಾಡಾಕತ್ತಾಳ, ಈಕಿ ಕೊಡ್ತಾಳ, ಸಮಾಧಾನ ಮಾಡ್ಕೋಬೇಕ.
ಹಾ ಮತ್ತೆ ಹಾಕಿ ಕೊಡ್ಬೇಕಿಲ್ಲ ನೀನ್ ಹೆಂಡತಿ ಕೇಳಿದ ಕೂಡ್ಲೇನ?
ಕೆಲಸ ಎಟ್ಟಿರ್ತಾವ ಗೊತ್ತೈತಿಲ್ಲ ನಿನಗೆ ಮನ್ಯಾಗ.
ಗೊತ್ತೈತೆಪ್ಪ.
ಹಾ ಮಾಡಾಕತ್ತಾಳ, ಕೊಡ್ತಾಳ, ಸಮಾಧಾನ ಮಾಡ್ಕೋಬೇಕು. ಒಮ್ಮೆ ಕಿವ್ಯಾಗ ಹಳ್ಳಿ ಇಟ್ಕೊಂಡಿರ ಅಂದ್ರ ದೊಡ್ಡವ್ರಿಗೆ ಹೇಳು ಮಾತಾಯ್ದೆ.
ಒಂದು ಗಿದ್ನಿಟ್ಟಿನ ರೊಟ್ಟಿ ಬಿಡ್ಬೇಕಲ್ಲ ನಿನ್ ಹೆಂಡತಿ, ಅದಕ್ಕೆ ಜಗ್ಗದು ಹಾರೆ ಇರ್ತದಪ್ಪ ಮನ್ಯಾಗ.
ಹಾ ಕೇಳ್ರಲ್ಲ.
ಅಡ್ ಚಾ ಹಾಕಿ ಕೊಟ್ಟಿದ್ರ ಮತ್ತೆ ಇನ್ನೂ ಹೆಚ್ಚಿಗೆ ಹಾರೆ ಹಾಕಿತ್ತಲ್ಲ ಆಕಿದು.
ಓಯ್ ಕೇಳಿಲ್ಲ ಶಾಣ್ಯ shankaru, ಒಂದೇ ಸಲ ಹೇಳಿಲ್ಲ, ನಾಲ್ಕೈದು ಸಲ ಹೇಳಿಲ್ಲ.
ಏ ಲಾವ್
ಕೊಡ್ತಾಳ ಕೊಡ್ತಾಳ,
ನೋಡವ ಮತ್ತ
ನಿನ್ನಿದ್ರ
ಸಮಾಧಾನ ಮಾಡ್ಕೋಬೇಕ.
ಹೊಡ್ಯಾಕತ್ತ ನೋಡವ ನನಗ.
ಅಲ್ಲ, ಹೆಂಡತಿ ನೀಟ್ ಎತ್ತಿ ಕಟ್ಟಿ ನಮನಿ ಮಾಡಾಕತ್ತಿ ತಮ್ಮಗ, ಬೆನ್ನಿಗೆ ಬಿದ್ದ ತಮ್ಮಗ.
ಅಲ್ಲಿ ಬೇ ನಾ ಹೇತಿ ಮಾತ್ ಕೇಳಿ ಮಾಡಾಕತ್ತಿಲ್ಲ, ಸಮಾಧಾನ ಮಾಡ್ಕೋಬೇಕು. ಚಾ ಕುಡು ಮಠ ಹಂಗ ಒಮ್ಮೆ ಅಂತಾರೆ ಏನ್ ದೊಡ್ಡವ್ರಿಗೆ? ದೊಡ್ಡವ್ರು ಮಾತ ದೊಡ್ಡವ್ರಿಗೆ ಹಿಂಗ್ ಮಾತಾಡು ಮಾತಾ ಇವ.
ನಿನ್ನೆ ಮೊನ್ನೆ ಬಂದಕ್ಕೆ ಹೆಚ್ಚಿಗೆ ಆದ್ಲ ನಿನ್ಗೆ ಹಂಗಾರ? ಬೆನ್ನಿಗೆ ಬಿದ್ದವನ ಇದಾದ್ಲ ನಿನಗ?
ಹಾ ಈಗ ಹೇಳ ಅವಂಗ.
ಆ ಎಷ್ಟಲ್ಲ ನಿಂದು ಹೆಂಡತಿ ಮಾತು ಕೇಳ್ಕೊಂಡು? ಆ ಹಾ ಹೆಂಡತಿ ಮಾತ ಕೇಳಿ ನೋಡಿ ನೀನ್, ಹೆಂಡತಿ
ಅಂದ್ರ ನಾ ಹೆಂಡತಿ ಮಾತ್ ಕೇಳ್ಕೊಂಡ ಇವ್ ಕೂಡ ಜಗಳ ತೆಗ್ಯಾಕತ್ತೇನೆ ಅಂತ ಹೇಳಾಕತ್ತೇನಿ.
ಹೌದು ಮತ್ತೆ
ಮಾತ ಕೇಳಿ ಜಗಳ ಆಡ್ಕೊಂತೀನಿ ನೀನು.
ಅಲ್ಲಿ ಬೇ ನೀ ಬುದ್ಧಿ ಎಲ್ಲಿಟ್ಟಿನಿ, ನೀ ಎಲ್ಲಿಟ್ಟಿ?
ನೀ ಎಲ್ಲಿಟ್ಟಿಲ್ಲ? ಆ ನಾ ಕೈಲೇ ಇಟ್ಟೇನಿ ಬುದ್ಧಿ, ನಾನು ಇಲ್ಲೇ ನಾನು ಸೀಮಿತದೊಳಗ ನಿನ್ ಬುದ್ಧಿ ಇಲ್ಲ.
ಹಾ ನಂದು ನನ್ ತಲ್ಯಾಗ ಐತಿ, ಮುಗಳಾಗಿಟ್ಟಿಲ್ಲ, ತಲ್ಯಾಗ ಇಟ್ಟೇನಿ.
ಆ ತಲೆಯಾಗ ತಲೆಯಾಗ ಇಟ್ಕೊಂಡಿದ್ದು ಹಿಂಗಾಡ್ತಿದ್ದಿಲ್ಲ ನೀನು.
ಅಲ್ಲಿ ಬೇ ಇದ ಹೆಂಡತಿ ಮಾತಿ ಕೇಳಿ ಮಾತಾಡಕತ್ತಾನ, ಹಂಗೆಲ್ಲ ಇದ ಇದು ಬಂದಿಲ್ಲ ಮಾತಿಲ್ಲೇ.
ಆ ಹಾ ಮತ್ತ ಅದನ್ನ ಹೇಳ ನಿನ್ ಮುಂದಕ್ಕೆ ನಿನ್ ಮತ್ತೆ ತಮ್ಮ ಹಿಂಗದ ಮತ್ತೆ ಕಿವಿಯ ಸುಚ್ಚ ನೀನ್ ಬೇಷ ಅದಕ್ಕೆ ಮಾತಾಡ್ಕೊಂತೀನಿ ಇಷ್ಟ ಕುಂಡ.
ಚಾ ಕೇಳ್ಯಾನಂತ ಇದು ಈಕೆ ಮತ್ತ ಇಲ್ಲ ನಾನು ಇಲ್ಲಿ ಇದ್ದಿರ್ಕಿಲ್ಲ, ನಾನು ಹೊರಗಿದ್ದೆ, ಇವ್ರ ಇವ್ರ ನಡಕಾಗಿದ್ದಿದ್ದೆಲ್ಲ ಜಗಳ.
ಹಾ ಈಕಿದು ಬಾಳ ಆಗೈತಿ ಈಕಿದು, ಬಲೆ ಬಲೆ ಅಂದಂಗಿಲ್ಲ. ಇಲ್ಲ ಇಲ್ಲೇ ಸುಮ್ಮನೆ ಒಂದ ಬಿಗಂದೆ ಅಂದ್ರ ಎಂಟು ಉಳ್ಕಿ ಉಳ್ತಿ ನೀನು.
ಬೇ ಆಕಿದೇನ್ ತಪ್ಪಿಲ್ಲ,
ಯಾಕೆ ಇರ್ಬೇಕಂತ ಹೋಗ್ಬೇಕಂತೀಯ?
ಅಲ್ರಿ, ನೀವಿದ್ದಾಗ ಹಿಂಗ್ ಮಾತಾಡ್ತಾರಿ ಇವ್ರ, ನೀವಿಲ್ದಾಗ ಹೆಂಗ್ ಮಾತಾಡ್ಬೇಡ ಕೇಳ್ರಿ ನೀವ ಒಂಚೂರ.
ಅದ ನೋಡಾಕತ್ತೆ ನಾನು ಎಟ್ಟು ಮಾತಾಡಕತ್ತಾಳ ಮಗನ್ ಸಪೋರ್ಟ್ ಕಟ್ಟ.
ಹಾ ಹಾ
ಹ್ಮ್ ನಾ ಹೆಂಡತಿ ಸಪೋರ್ಟ್ ಕಟ್ಟಿ ಮಾತಾಡಕತ್ತಿಲ್ಲ, ನಾ ಹೆಂಡತಿ ಸಪೋರ್ಟ್ ಕಟ್ಟಿ ಮಾತಾಡಕತ್ತಿಲ್ಲ.
ಹೆಂಡತಿ ಸಪೋರ್ಟ್ ಮಾಡ್ಕೊಂಡು ನೀ ಬಂದಿಯಲ್ಲ ಮತ್ತ. ಹಾ ಮತ್ ಇದೇನಿದು ಹಾಕಿ ಕೊಡ ಅಂದ್ಬಿಟ್ಟಿದ್ರ ಮಾತ್ ಮುಗಿತತ್ತಲ್ಲ.
ಅವ ಸಮಾಧಾನ ಮಾಡ್ಬೇಕಿಲ್ಲ, ಸಮಾಧಾನ ಮಾಡ್ಕೊಂಡಿದ್ರ ಹಾಕೊಡ್ತಿಲ್ಲ ಆಕಿ.
ಹಾ ಒಂದ್ ಮೇಲೆ ನಾಲ್ಕು ಬೇರೆ ಕೇಳ್ಯಾನಂತ, ನಾಲ್ಕು ಬೇರೆ.
ನಾಲ್ಕು ಬರಿ ಅಲ್ವೇ, ಐದ್ ಸಲ ಐದ್ ಸಲಾರ ಕೇಳಿ, ಹತ್ತು ಸಲಾರ ಕೇಳಿ, ಕೆಲಸ ಮುಗಿದ್ಮೇಲೆ ಯಾಕೆ ಹಾಕ್ ಕೊಡ್ತಾಳ?
ಹಾ ಈಗ ನಮ್ಮ ಇದ್ರಿಗೆ ನಮ್ಮ ಮನೆ ನಾಟಕ ಮಾಡ್ತಾಳ ಈಕಿ. ಮತ್ತ ಒಬ್ಬನ ಇದ್ದಾಗ ಎಷ್ಟು ಮಾಡಿರ್ಬೇಕು ನಾಟಕ?
ಅಲ್ವೇ ನಾ ಇದ್ದಾಗ ನೀ ಈಕಿ ಹಿಂಗ್ ಮಾತಾಡಕತ್ತಿ, ನಾ ಇಲ್ದಾಗ ನೀ ಎಷ್ಟ್ ಮಾತಾಡ್ಬೋದು ಈಕಿಗೆ ಪಾಪ.
ಹಾ ಹಂಗ ಕೇಳ್ರಿ ಕ್ವಶನ್.
ಆ ಮಾತಾಡ್ತೇನಿ ಇಲ್ಲಿ ಕುಣಿತಾವಡಿ ನಮ್ಮನಿ.
ಈಕಿ ನನಗ್ ಹೇಳ್ತಿದ್ಲ ಅವ್ವಾರ್ ಹಂಗಂದ್ರ ನಿಮ್ ತಮ್ಮ ಹಂಗಂದ್ರ ಅಂತೇಳಿ ನಾನ ಹೇಳ್ತಿದ್ದೆ, ಸಂಭಾಳ್ಸ್ಕೊಂಡ್ ಹೋಗ ಮನ್ಯಾಗ ಇದ್ದಿದ್ದಾಗ ಅಂತೇಳಿ.
ಹಾ
ಆದ್ರೆ ಈಗ ಮುಂದ್ ನೋಡಿದ್ನಲ್ಲ, ಈಗ ಮುಂದ್ ನೋಡಿದ್ನಲ್ಲ ಹಿಂಗಾಕೇತ ಅಂತೇಳಿ ಗೊತ್ತಾತ್ ನನಗ.
ಬಾಳ ಹಾ ಹಾ ಹೌದಲ್ಲ, ಜಗ ಬಿಡ್ರಿ ನೀವು.
ಹ್ಮ್
ಇಟ್ಟು ಮಾತಾಡಕ್ ಕುಂತಿ ಜಗ ಬಿಡ್ರಿ ನೀವು ಗಂಡ ಐತಿ. ಆ ಆಕಿ ಮನಿ ಬಿಡು ಸಂಬಂಧ ಬಾಳೆ ಮಾಡಕ್ಕೆಲ್ಲ ಆಕಿ ನೀನ್ ಕಟ್ಕೊಂಡು ಹೇಳ್ಬೇಕಂತ ಹೇಳ್ತು ಬಿಡ್ರಿ ನೀವಿಬ್ರು.
ಇರುದಿಲ್ ಬೇ ಅಂದ್ರ ಹೊರಗ್ ಹಾಕಾಕ ನಿಂತಿರ್ ನಮಗ.
ಹೇಳ್ತಕ್ಕದಲ್ಲ ಮತ್ ನೀವ್ ಹೊರಗೆ ಹೋಗ ನಿಂತಿ ಹೆಂಡತಿ ಮಾತ್ ಕೇಳಿ.
ನಾ ಹೊರಗ್ ಹೋಗಾಕ ನಿಂತಿಲ್ಲ, ನೀವು ಮಗ ತಾಯಿ ಸೇರಿ ಏನ್ ಪ್ಲಾನ್ ಮಾಡಿರಿ ಅಲ್ಲಿ ನೀವು?
ಆ ನಾಲ್ಕು ಹೌದು.
ನೀವು ಐನು ಕೂಡ ಜಗಳ ತೆಗಿಲ್ಲ, ನಾ ಬಂದ ಹಿಂಗ ಹಿಂಗ್ ಮಾತಾಡ್ತೇನೆ, ಹೊರಗ್ ಹಾಕ್ಬಿಡುನು, ಎಲ್ಲಾ ಆಸ್ತಿ ನಿಂಗ ಆಗ್ಬಿಡ್ತೈತಿ ಅಂತೇಳಿ ಪ್ಲಾನ್ ಮಾಡಿರಿ ನೀವ.
ಆ ನಿನ್ನ ತಲೆಯಾಗೈತೆಪ್ಪ ಅದೆಲ್ಲ, ನಿನ್ ತಲೆಯಾಗೈತಿ. ಆ ನಿನ್ ತಲೆಯಾಗೈತಿ, ನಿನ್ ಹೆಂಡತಿ ತಲೆಯಾಗ ನಿನ್ ಇವ್ರದ್ ಯಾಕೆ ಮಾಡೋಣ ನಾವು, ಇವ್ರ ಯಾಕ ಮಾಡ್ಕೊಡೋಣ ಕೂಳ್ ಹಾಕೋಣ ಅಂತ ನಿಮ್ ತಲೆಯಾಗೈತಿ ಅದು, ನಮ್ ತಲೆಯಾಗಿಲ್ಲ ಅದು.
ಹಾ ಹಾ ನಾ ಒಂದ್ ದಿನಾನು ಹಿಂಗ್ ಯೋಚನೆ ಮಾಡಿಲ್ವೇ, ನಾ ಒಂದ್ ದಿನಾನು ಹಿಂಗ್ ಯೋಚನೆ ಮಾಡಿರ್ಕಿಲ್ಲ, ಎಲ್ಲಾ ನೀನ ಹೇಳ್ಕೊಡಾಕತ್ತಿ ನೋಡಿ ನನಗೀಗ.
ಆ ಕಿವಿ ತಿರ್ವ ನಿಂದ ಬೇಷಾಕಿ. ಆ
ಹಾ
ಕೇಳಿಲ್ಲ, ನಾ ಅವಾಗ ನನಗ್ ಹೊರಗೆ ಹಾಕ ನೀ.
ಏ ನಿನ್ನ
ನಿಮಗ್ ಯಾರು ಹೊರಗ್ ಹಾಕಕತ್ತ?
ಅಲ್ಲೇ ನೀ ಎಷ್ಟ್ ಮಾತಾಡಕತ್ತಿ?
ಬಿಗಿತೀನಿ. ಸರಿ ಸರಿ, ಈಕಿ ನೋಡಕಿ ಬಿತ್ರಿ ಜಗಳ ಹಾಕಿ.
ಹಾ, ನೀ ಕೈ ಎತ್ತಾಕ ಹೋಗ್ಬೇಡ, ನೀ ಆಕಿಗೆ ಕೈ ಎತ್ತಾಕ ಹೋಗ್ಬೇಡ, ನಾ ಇರುದಿಲ್ ಬೇ.
ಆ ಗಂಡಗೆ ಹೇಳಿ ತಿಳ್ತೀರಿ, ಹೇಳಿ ಹೇಳಿ ನಮ್ಮನೆ ಜಗಳ ಹಚ್ಚಿ ನಿಂತ ಮನ್ಯಾಗ.
ಇಲ್ರಿ ಅತ್ಯಾರ, ಇಲ್ರಿ.
ಆ
ನೀ ಮಾತಾಡಕ್ ಹೋಗ್ಬೇಡ, ನೀ ಮಾತಾಡಕ್ ಹೋಗ್ಬೇಡ. ಮತ್ತ ಈದನ್ಲ ಆದನ್ಲ ಎತ್ತಳಿ ಅದ ಹಿಡ್ಕೊಂಡ್ ಕುಂದಿರ್ತಾಳ ಆಕಿ.
ಅಣ್ಣ ತಮ್ಮ ನಡಮತ್ತೆ ತಂದಿಟ್ಟಾಳಿಕಿ.
ಹಾ,
ಆತ್ರಿ, ನೀವ್ ಹೇಳಿಲ್ಲ
ತವ್ರ ಮನ್ಯಾಗ ಒಂದ್ ಏನೇನ್ ಇಲ್ಲ ನಿನಗ, ಇಲ್ಲಿ ಬಂದೆಲ್ಲ ಕಂಡಿದಿ, ಅದಕ್ ಮಾಡಕತ್ತೆ ನೀನ.
ನಾ ಇರುದಿಲ್ಲ ಬೇ ಬೇ. ಹಾ, ಮಾಡ್ರಿ ಮಾಡ್ರಿ, ಎಟ್ ಮಾಡ್ತೀರಿ ಮಾಡ್ರಿ. ಹೊಡಿ ಆಕಿಗೆ, ಹೊಡಿ.
ನಡಿ,
ಹ್ಮ್, ಹೊಡಿ ಹೊಡಿ ಆಕಿಗೆ.
ಹೊಡಿತೀನಿ ಹೊಡಿತೀನಿ, ನಿನ್ನೂ ಹೊಡಿತೀನಿ, ಆಕಿನೂ ಹೊಡಿತೀನಿ. ಮನ್ಯಾಗ ಮಾಡೋ ಬಳಕೆ ಕುಸ್ತಿ ಹಿಡ್ದಿದ್ದೀನ?
ಇಲ್ಲ, ನಾ ಇರುದಿಲ್ಲ ಬೇ, ನಾ ಇರುದಿಲ್ಲ ಇಲ್ಲೇ.
ಕಿತ್ಕೊಂಡ್ ಹೇಳ, ಕಿತ್ಕೊಂಡ್ ಹೇಳ, ಕಟ್ಕೊಂಡ್ ಹೇಳ ನಿಂದು.
ಹಾ, ನಾ ಹೋಗ್ತೇನೆ, ಬ್ಯಾರೆ ಬಾಡಿಗೆ ಮನಿ ಮಾಡ್ಕೊಂಡು ಇರ್ತೇನೆ ನಾ.
ಹಾ ಹಾ, ಇರು, ಹೋಗ ಹೋಗ.
ಹಾ ಹೋಗ ಹೋಗ ಮತ್ತ
ಹಾ, ಇರ್ತೇನ.
ನನ್ನ ಎದುರಿಗೆ ಬಡಿತಿದಿ.
ಅವ್ವ ಹೇಳಲ್ಲ ಈಗ ಹೋಗ್ಬಿಡ್ಬೇಕ
ಹಾ ಹಾ, ಇರ್ತೇನೆ
ಹಾ,
ಹೇಳ.
ಇರ್ತೇನೆ.
ಸಣ್ಣವನು ದಟಗರ್ ಕಣಿಕರ ಐತೆ ನಿನಗ, ಕಿತ್ಕೊಂಡ್ ಹೇಳಲ್ಲ ನೀನು.
ಯಾಕ ಯಾಕ ಹೋಗ್ಬಿಡ್ಬೇಕ?
ಒಮ್ಮೆ ಹೋಗಾಕಾಗುದಿಲ್ಲ.
ಇಷ್ಟು ಹೆಂಡತಿ ಮಾತ್ ನೀ ಕೇಳ್ಕೊಂಡ ನಮ್ಮ
ನಾ ಮೊದಲ ಬಾಡಿಗೆ ಮನಿ ನೋಡ್ಕೊಂಡ ಆಮೇಲೆ ಸಾಮಾನ್ ತಗೊಂಡು ಹೋಗವನ.
ನಡಿ, ಕಿತ್ಕೊಂಡ್ ಹೇಳ, ಅದೆಲ್ಲ ಇಲ್ಲ, ನಡಿ
ಇಲ್ಲ ಹೋಗ್ಕೆ ನಂದಿಲ್ಲ.
ನೀವು ಹಿಂಗ ಮಾಡಾಕತ್ತೀರ ಅಂದ್ರ ನಾ ಇಲ್ಲಿ
ಕಿತ್ಕೊಂಡ್ ಹೇಳ.
ಏ ತಡಿ ಬೇವ ತಡಿ,
ಇರುದಿಲ್ಲ.
ಹಾ,
ಹ್ಮ್ ಹಾ ಹಾ,
ಹೋಗ್ಕೆ ನಂದಿಲ್ಲ ಹೋಗ್ಬಿಡ ಸೀದಾ
ಈ ನಮ್ಮನೆ ಮಾಡಾಕತ್ತಿ ನಮಗ ತಾಯಿ
ಹಾಸ್ತೇನೆ.
ಯಾಕ ನಂದಿ.
ಮಗ. ಹೋಗಲ್ಲ ಹೋಗ, ಇಂಥದ್ ಹೆದರ್ ಕೇಳ್ಬೇಡ.
ಹಾ, ಹಾಸ್ತೇನೆ.
ನೀನ್ ಹೆದರ್ತಿ ಅಂತ ತಿಳ್ಕೊಂಡಿ ನೀನು.
ಹಲೋ. ಹಾ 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 ಹಾ, ಮಾತಾಡಕತ್ತೇನಿ, ಇಲ್ಲ ಇಲ್ಲ ಮಾತಾಡಕತ್ತೇನಿ.
ಆ ನನ್ನ ಮಗ ನನಗೆ ಈ ನಮ್ಮನೆ ಮಾಡಾಕತ್ತಿದಿ. ಮಾತಾಡ್ಕೋ ಮಾತಾಡ್ಕೋ.
ಹಾ ಹಾ, ಹಲೋ ಹಲೋ ಸಿದ್ದಪ್ಪ.
ಆ ನಿಲ್ಲ, ನೀ ಮಾತಾಡಿದ್ ನೀನ ಮಾಡಿದ್ದ ಅಷ್ಟು ಬಿದ್ರಿನ ನಿನ್ನಿಂದನ ಹತ್ತಿದ್ದ ಜಗಳ.
ಹಾ, ಹಲೋ ಹಲೋ ಸಿದ್ದಪ್ಪ.
ಹೋಗ್ತಿ ತಡ್ರಿ ಅತ್ಯಾರ, ಹೋಗ್ತಿ ತಡ್ರಿ.
ಆ ತವ್ರ ಮನೆ ತಿನ್ನಕ್ ಒಂದ್ ಕೂಳ ಇಲ್ಲಿ ನಿನಗ, ಇಲ್ಲಿ ಬಂದೆಲ್ಲ ಕಟ್ಟಿದ್ದಿಷ್ಟ ಕುಂಡ ಅದಕ್ ಮಾಡಾಕತ್ತೀನಿ ಇದನ್ನ.
Hello
ಆ ಮನಿ ಮುರಿಲಕ್ಕನ ಬುದ್ಧಿ ಚಲೋ ಕಟ್ಕೊಟ್ಟು.
ನಮ್ಮ ಮನ್ಯಾಗ ಯಾರು ನಿಮ್ಮಂಗಿಲ್ ತಗೋ.
ಹಾ, ನಿನ್ನಂಗಿಲ್ಲ ಯಾರು, ನಿನ್ನಂಗಿದ್ರ ಮನಿ ಮುರಿದು ಹೊಕ್ಕವು. ಹೋರಿ, ಏನ್ ತಿಂತೀರ ನೋಡ್ತೇನೆ ನಾನು. ಒಂದ ಹೊಳ್ಳಿ ನನ್ ಜಲಿ ಬರ್ಬಿಟ್ಟ ಹೊಳ್ಳಿ ಬಂದ್ರ ಅವಾಗ ಐತ್ ನಿಮ್ದು.
ಹಲೋ ಸಿದ್ದಪ್ಪ. ಹಲೋ. ಹಾಂ, ನಾರು shankaru. ಹಾಂ, ಅದ ಬಾಡಿಗೆ ಮನೆ ಅದಾವೇನಪ್ಪ ಸ್ವಲ್ಪ? ಹಾಂ ಹಾಂ, ಇಲ್ಲಪ್ಪ, ಬ್ಯಾರೆದವ್ರಿಗೆಲ್ಲ ನನಗೆ. ಹಾಂ ಹಾಂ, ಅದಾವೇನ? ಹಾಂ ಹಾಂ ಹಾಂ, ನಾ ಬರ್ತೇನೆ ನೋಡಿ, ಈಗ ನೋಡಾಕ ಬರಾಕತ್ತೇನಿ. ಇಲ್ಲ ಇಲ್ಲ, ನನಗೆ ನನಗೆ ಗಂಡ ಹೆಂಡತಿ ಇರಾಕ್ ತಗೋ ಅಲ್ಲೇ. ಹಾಂ ಹಾಂ, ಬರ್ತೇನೆ ನೋಡಣ. ಹಾಂ ಹ್ಞೂ, ಬ್ಯಾರೆ ಮನಿಯಿಂದ ಮದ್ವೆ ಮಾಡ್ಕೊಂಡ್ ಬಂದಿರ್ತೀವ ಅಂದ್ರೆ ಅಕ್ಕಿಗೂ ಮರ್ಯಾದೆ ಇರ್ಬೇಕ. ಸಿಕ್ ಸಿಕ್ಕಂಗೆ ಮಾತಾಡಿದ್ರ ಅಲ್ಲದೆ.
ಹಾ ಹೌದೌದು, ಆತ್ತೆನ್ನು ಮರ್ಯಾದೆ ಆಕಿಗಿಲ್ಲ, ತಾಯಿಯನ್ನು ಮರ್ಯಾದೆ ನಿನಗಲ್ಲ. ಆ ಮರ್ಯಾದೆ ಬೇರೆ ಕೇಳಿ ನಿಮಗ, ನಿಮಗ್ ಮರ್ಯಾದೆ ಕೊಡೋದು ಗೊತ್ತಿಲ್ಲ ತಾಯಿಗೆ ಅತ್ತಿಗೆ. ಏ ಹೋಗ್ಲ ಬಾಡೆ ಹೋಗ, ಹೆಂಡತಿ ಸೆರ್ಗಿಡ್ಕೊಂಡು ಹೋಗ. ನೀವೇನ್ ಬಾಳೆ ಮಾಡ್ಕೊಂಡ್ ತಿಂದ್ರಿ? ಹೋಗ ಬಾಡೆಗಳು ಹೋರಿ, ಇಬ್ರು ಹೋರಿ.
ಹೋಗ್ಯಾನ್ ತಗೋ, ಹೆಂಡತಿ ಸರಾಗ ಹಿಡ್ಕೊಂಡ ಹೋಗ್ಯಾನ.
ಹಾ ಹೋಗ ಹೋಗ, ಮೊದಲ್ ದಾಟ ದಾಟ ಹೋಗ.
ಹೋಗ್ಯಾನೆ, ಬಾಡಿಗೆ ಮನಿ ನೋಡ್ಕೊಂಡು ಹೋಗ್ಬಿಡ್ತಾನ ಅತ್ತಾಗ, ನೀವು ತಿನ್ನುವಂತ್ರಿ.
ಆ ಹೋಗ, ಗೊತ್ತಾಯ್ತು ನಮಗ್ ಮಾಡ್ಕೊಂಡ್ ತಿನ್ನೋದು.
ಹ್ಮ್ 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 ಹ್ಮ್
ಏನ್ ನಿನ್ ಹೆಂಡತಿನ ಬ್ಯಾರೆ ಕಾಲ ಇದ್ದಿದ್ದಿಲ್ಲ ನಮ್ಗೇನ. ಹಾ ಇಂಥದ್ ಹೇಳಕ್ ಬರಬೇಡ ನನಗ. ಹೋಗ, ಬಾಳ ಐತ್ ನಿಮ್ದು ಇಬ್ರದು. ಅದ ಅಡಿಗೆ ಮಿಟಕ್ಲಾರಿ ಮಾಡಿದ್ಲು ಮಣಿ ಹೊಡಿ ಕೆಲಸನ.
ಓಕೆ ತಗೋ. ಹ್ಮ್, ಕುಂದ್ರಿ ಇಲ್ಲೇ, ಬಾಡಿಗೆ ಮನಿ ನೋಡ್ಕೊಂಡ್ ಬರ್ತೇನೆ ನಾ, ಹೋಗ್ಬಿಡುವಂತೆ.
ಹೋರಿ. ಹಾ ಮತ್ತೆ ನಿಂದ್ರಸ್ತಿ ತಗೊಂಡ್ ಹೋಗಿನ. ಒಂದ್ ನಿಮಿಷ ನೀವೇ ಮನೆ ನಿಂದ್ರಂಗಿಲ್ಲ.
ಅಕ್ಕಿಗೆ ಅಲ್ಲೇ ಸಾಮಾನ್ ಅದಾವ ಇಲ್ಲಿ, ಸಾಮಾನ್ ಅದಾವ ಸಾಮಾನು.
ಯಾ ಸಾಮಾನ್ ಇಲ್ಲ, ಸಟಿಗೆ ನಿಂತ ಕಲ್ ಮ್ಯಾಗ ಹೋಗಿ ಕೊಟ್ಟಾರ ಮ್ಯಾಗ ನೀವು.
ಹಾ ಹಾ ಹ್ಮ್, ನೋಡ್ಕೊಂಡ್ ಬರಾಕ ಹೊಂಟೇನಿ.
ಹೇಳ್ತೀನಿ ನೋಡು, ಕಟ್ಕೊಂಡ್ ಹೇಳಿ. ಇಂಥ ದೌಲತ್ ಬೇಡ ನನ್ ಮುಂದ ಶಂಕ್ರೆ. ಅಟ್ಟಿದ್ದ ತಗೊಂಡೋಗ ನಿನ್ನ ಹೆಂಡ್ತಿನ.
ನಡದ್ ನಡದ್ ಸುಸ್ತಾತು ಮಾರಾಯ.
ಕಾಲ ಹಂಗೈತ್ ನಿಂದ.
ಅಲ್ಲ ನೋಡಿಲೆ, ನೀ ತಲೆ ಕೆಡ್ಸೋ ಹೋಗ್ಬೇಡ, ಮನೆ ಅಂದ್ಮ್ಯಾಗ ಜಗಳ ಇರುವ ಏನ.
ಹಾಂ ಹೌದಪ್ಪ, ಇದ ಬ್ಯಾರೆ ಮನಿ ಮಾಡ್ಕೊಂಡಿದ್ದು ಬಿಡ್ತೇನೆ, ಒಂದ ಮನ್ಯಾಗ ಅಂದ್ರ ಸೇರುದಿಲ್ಲ ಅದೆಲ್ಲ.
ನೋಡಿಲೆ, ಮುಂದಿನ ಓನ್ಯಾಗ ಒಂದ್ ಎರಡು ಮನಿ ಖಾಲಿ ಅದಾವ, ಅಲ್ಲಿ ಕೇಳುನ ಸಿಕ್ಕ್ರ ನಿನ್ ಪುಣ್ಯ.
ಹಾಂ ಹಾಂ ನನಗೆ ಭಾಳ ದೊಡ್ಡದೇನು ಬ್ಯಾಡಪ್ಪ, ಒಂದು ಬೆಡ್ರೂಮ, ಒಂದು ಹಾಲ, ಒಂದು ಕಿಚನ್, ಸಂಡಾಸ್ ಬಾತ್ರೂಮ್ ಇದ್ರೆ ಸಾಕು.
ಏನ ಅಷ್ಟ ಸಿಗ್ತೈತಿ ನಿನಗೆ, ಜಾಸ್ತಿ ಏನ್ ಸಿಗಲ್ಲ.
ಸ್ವಲ್ಪ ಬಾಡಿಗೆ ಕಡಿಮೆ ಮಾಡಿಸು.
ನೋಡು ನಡಿ, ಇಲ್ಲೇ ಐತ್ ನೋಡ, ಅದು ಇದ ಮನಿ ನೋಡ.
ಇದ ಬಿಲ್ಡಿಂಗ್ ಏನು ಬಿಲ್ಡಿಂಗ್ ಐತಲ್ಲಿ ಇದ?
ಹಾ ಹಾ ಮತ್ತ ಚಲೋ ಬಿಲ್ಡಿಂಗ ತೋರ್ಸಾತಿ ನಿಂಗ ನಾ.
ಏ ಬಾಡಿಗೆ ಕಡಿಮೆ ಇರಬೇಕು, ಮನಿ ಸಣ್ಣದಿದ್ರು ನಡಿತೈತೆ ನನಗೇನ, ಗಂಡ ಹೆಂಡತಿ ಇಬ್ಬರದೇವ್ ನಾವ.
ನೋಡು, ಇಂಥ ಮನಿ ಸಿಗಲ್ಲ ನಿಂಗ.
ಸ್ವಲ್ಪ ಬಾಡಿಗೆ ಕಡಿಮೆ ಇದ್ರೆ ನೋಡು ಮತ್ತೆ ಹೇಳಿ ಮಾಡಿಸವ್ರಿಗೆ.
ಕೇಳು ತಡಿ. ಏ ಬೀರಪ್ಪ, ಏ ಬೀರಪ್ಪ, ಬೀರಪ್ಪ,
ಏ ಯಾ ಬಾಡನ್ ಮಗ ಬಂದ ನೋಡ್ಲಿಪ್ಪ.
ಬಾ ಬೀರಪ್ಪ.
ಏಯ್
ಯಾರ್ಲದೇ?
ನಾನು ಸಿದ್ದಪ್ಪ.
ಏ ಸಿದ್ದಪ್ಪ, ನೀವು ರೀ ಒಳಗ್ ಬರ್ರಿ, ಬರ್ರಿ ಬರ್ರಿ.
ನೋಡಿ ಒಳಗೇನ್ ಮಾಡತ್ತಿದ್ರಿ?
ಏ ಮಕ್ಕೊಂದಿದ್ದೀರಿಪ್ಪ.
ಏ ಬೀರಪ್ಪ,
ಅಪ್ಪ
ಏ ಬೀರಪ್ಪ, ಎದ್ದೇಳು. ಏನ್ ಮನುಷ್ಯ ಅದಿ ನೀನ?
ಏನು ಬಂದೇನ?
ಹಾ ಬಂದೆ. ಅದ್ ಬಾಡಿಗೆ ಮನಿ ಕೇಳಂದಿದ್ದಲ್ಲ, ಇವ್ರಿಗೆ ಬೇಕು ನೋಡದ್ ಬಾಡಿಗೆ ಮನಿ.
ಹಾ ಇವ್ರಿಗ ಏನದ?
ಹಾ
ಹಾಂ ನಮಸ್ಕಾರ ರೀ.
ಹಾ ನಮಸ್ಕಾರ ನಮಸ್ಕಾರ.
ಅದ ಬಾಡಿಗೆ ಮನಿ ಇದ್ರ ನೋಡಪ್ಪ ಅಂದಿದ್ದೆ ರೀ, ಅದ ಇವು ಐತ್ ಬಾಪ ಅಂತ ಕರ್ಕೊಂಬಂದಾನ್ರಿ.
ಹಾ ನಾನು ಹೇಳಿದ್ದೆ ಅವಂಗ ಯಾರು ಇದ್ರ ನೋಡಂತೇಳಿ.
ಹಾಂ ಹಾಂ ರೀ.
ಇದ ನೋಡಪ್ಪ ಅದ ಮನಿ.
ಇದೆ ರೀ.
ಹಾ ಖಾಲಿ ಇದ್ದಾಗ ಹಂಗ ಮಕ್ಕೊಂಡಿರ್ತೇವೆ ನಾವು.
ಹಾಂ ಹಾಂ ರೀ.
ಇದ ನೋಡ್ ಸಾಮಾನ್ ಅದಾವ ಸ್ವಲ್ಪ ತಗೊಂಡ್ ಕೊಡ್ತೇವೆ.
ಹಾಂ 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 ನಿಮ್ಮ ನೋಡ್ಕೋತೇವ್ರಿ, ನೋಡ್ಕೊಂಡು.
ಹಾ ಹಾ ನೋಡ್ಕೊ ನೋಡ್ಕೊ.
ಹಾಂ ಓ ಏನಪ್ಪ ಭಾರಿ ಐತಲ್ಲ, ಏನು ಪಿ ಯು ಪಿ ಗಿ ಪಿ ಗಾಡಿ ಗಿಡಿ ಏನು ನೀವು? ನಮ್ಮ ಮನೆ ಇದ್ದಟ್ಟ ಹಾಲ್ ಐತಿ ಇದ್ರದ್ದು, ಅಷ್ಟು ದೊಡ್ಡದೈತಿ ಇದು ಮನಿ.
ಐತಿಲ್ಲ ಒಂದ್ ಕಡೆ ರೊಕ್ಕ
ಏ ಆಯ್ತು ಮಾರಾಯ,
ಮತ್ತೆ ರೀ ಮತ್ತೆ ಏನೇನು ಐತ್ರಿ ಇದ್ರಾಗ?
ಇಲ್ಲಿ ತೋರಸೆ ಮಾರು.
ಹಾಂ ರೀ.
ಅಂತ ಇಂತ ಸಾಮಾನ್ ಇಟ್ಟಾರ ಇಲ್ಲಿ. ಇಲ್ಲಿ ಬಂದೆ ಅಂದ್ರ ಎಲ್ಲಾ ಸಾಮಾನ್ ತೆಗೆದು ಕೊಡ್ತಾರ ಇವ್ರು. ಹಾ
ಹಾಂ ಎಲ್ಲ ತೆಗೆದು ಕೊಡ್ತೀರಲ್ರಿ ಮತ್ತೆ?
ಎಲ್ಲ ತೆಗೆದು ಕೊಡಬೇಕಪ್ಪ. ಬಾಡಿಗೆ ಕೊಡ್ತೇವೆ ಅಂದ್ರೆ ತೆಗೆದು ಕೊಡ್ಬೇಕ, ಏನ್ ಇಟ್ಟು ಕೊಡ್ತೇನ?
ಹಾಂ ಇದೇನ್ರಿ ಇದು?
ಹಾ ಇದ ಇದ ಬೆಡ್ರೂಮ್ ನೋಡಿದ.
ಬೆಡ್ರೂಮ್ ಏನ್ರಿ ಇದು?
ಹಾ ಬೆಡ್ರೂಮ್
ಹಾಂ ಭಾರಿ ಐತಿ ಬಿಡ್ರಿ. ಅದ್ರ ಸಾಮಾನು ಹೋಗೋದೆಲ್ಲ ಚಿಂದಿ ಚಿತ್ರಾನ್ನ ಮಾಡಿರಿ.
ತೆಗೆದು ಕೊಡ್ತೇವ ಅನ್ನತ್ತೇವಿಲ್ಲೋ ನಿನಗೆ, ಕೊಡ್ತೇವೆ.
ಹಾಂ ಹಾಂ ರೀ ಹಾಂ ರೀ. ಇದೇನ್ರಿ
ಇದ ಕಿಚನ್ ನೋಡಿದ.
ಕಿಚನ್ ಏನ್ರಿ ಇದ?
ಹಾ
ಅಲ್ಲ ಅಲ್ಲ ಅಲ್ಲ, ಕಿಚನ್ ಏನ್ರಿ ಇದ?
ನೋರು ಎರಡ್ ಸತ ಹೇಳ್ಬೇಕು ನಿನಗೆ, ಎರಡ್ ಸತ ಹೇಳ್ಬೇಕ. ಹಾ
ಓ ಗಟ್ಟು ದೊಡ್ಡದೈತಿ ಬಿಡ್ರಿಪ್ಪ ಇದ. ಆ
ಎಂತೆಂತ ಬರ್ತಾರೋ.
ಏ ಏನು ಮಾಡತ್ತೀರಿ ನೀವು?
ಏನಿದೆ
ಏನ್
ಮ್ಯಾಲ ಹತ್ತಿ ನೋಡಾತೇನ್ರಿ, ಮ್ಯಾಲ ಹತ್ತಿ ನೋಡಾತೇನ.
ಯಾಕ್ರೆ ನೋಡ್ಬೇಕು
ಪಾಟಿಕಲ್ ಗಿಟಿಕಲ್ ಮುರಿದ್ರು ಏನ್ ಮಾಡ್ಬೇಕು ನಾವು? ಆ ಏನ್ ಮಾಡ್ಬೇಕು ಹೇಳ?
ಪಾರ್ಟಿ
ಈಗ ಹಿಂಗ್ ಮಾಡತ್ತೀರಿ, ಆಮ್ಲೆ ಹೆಂಗ್ ಮಾಡೋದ್ರಿ ನೀವು?
ಏ ಬೀರಪ್ಪ ಬೀರಪ್ಪ ನೋಡಿಲ್ಲ.
ಸಿದ್ದಪ್ಪ ಹೇಳಪ್ಪ ಇವ್ರಿಗೆ. ಅದ ಕೇಳ್ರಿ, ನನ್ನ ಹೆಂಡತಿ ಏನ್ ಮಾಡ್ತಾಳ ಹೇಳ್ರಿ. ಅಸಲ ಬೋಗಣಿ ಮ್ಯಾಲ ಇಡ್ರಿ ಬೋಗಣಿ ಮ್ಯಾಲ ಇಡ್ರಿ ಅಂತ ಬೆನ್ನ ಹತ್ತಿರ್ತಾಳ್ರಿ ಆಕಿ. ಅದ ಇಡಾಕ್ ಬರ್ತೈತಿಲ್ಪ ಅಂತ ಹತ್ತಿ ನೋಡಾಕತ್ತೇನ್ರಿ ಹಿಂಗ.
ಅದ ಹೆಣ್ಮಕ್ಳಿಗೆ ಹೇಳ್ತಾರ, ನೀವು ಟೇಬಲ್ ಇಟ್ಕೋಬೇಕ, ಇಲ್ಲಾಂದ್ರೆ ಕುರ್ಚಿ ಇಟ್ಕೊಂಡ್ ಹಾಕಬೇಕ.
ಹಾ
ಪಾರ್ಟಿಕಲ್ ಮುರಿದ್ರು ನಾವು ಹಾಕಿಸ್ಬೇಕಾಕೇತು.
ಬೀರಪ್ಪ ನೀ ಒದರಾಗ ಹೋಗ್ಬೇಡ, ಮೊದ್ಲ ನಿನಗೆ ಬಿ ಪಿ ಐತಿ, ಏನ್ರ ಹೆಚ್ಚು ಕಮ್ಮಿ ಆತಂದ್ರೆ ಮತ್ ಇವ್ ಕಡೆ ಬಾಡಿಗೆ ಯಾರು ತಗೋರೆ?
ಆ
ಸುಮ್
ಅಲ್ಲೋ ಬಾಯ್ಲಿ, ಅದು ಲೋ ಕ್ವಾಲಿಟಿದು ಹಾಕ್ಸೆ ನಾನು ಮೊದ್ಲ, ಮುರಿದ್ರೆ ಏನು ಮಾಡ್ಬೇಕು ನಾ?
ಮುರಂಗಿಲ್ ತಗೋ, ಅವ ಮರ ಎಷ್ಟ ಗೀಚ ಅದಾನ.
ಇಲ್ಲ ತಗೋರಿ, ನೋಡಾತೇನ್ ತಗೋರಿ, ನೋಡಾಕತ್ತೇನ್ರಿ.
ಎಲ್ಲ ಬರಬ್ಬರ ಐತಿಪ್ಪ.
ನೋ ನೋ
ನಾ ನೋಡ್ರಿ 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 ನಿಮ್ಮದ ಅಲ್ಲಿ ನೋಡ್ರಿ.
ಅವನ ನೋಡಿ ಬಿಡ, ಅದ್ ನೋಡಿಲ್ಲ ಬಾಡಿಗೆ ಮತ್ತ ಡಿಪಾಸಿಟ್ ಏನೈತಲ್ಲ ಮಾತಾಡ್ಕೊಂಡ್ ಬಿಡಿ ಈಗ.
ಹಾ
ಹಾ ಸಟ್ ಆದ್ರ ಕೊಡ್ತಾನಂತ. ಹಾ
ಹಾ ಅಲ್ಲಿ ಮಾತಾಡೋಣ, ಹೊರಗೆ ಮಾತಾಡೋಣ.
ಹಾಂ ರೀ, ಮತ್ತೇನು ಹುಳ ಉಪ್ಪಡಿ ಒಳಗೆ ಬಂದ್ರೆ ಹೆಂಗೆ ಮಾಡುದ್ರಿ ಇದನ್ನ?
ಇಲ್ಲಿ ಏನಾರ ಬಡ್ಕೊಳ್ಳೋದು, ಹಿಂಗ್ ಬಡ್ಕೊಳ್ಳೋದು.
ಹಾಂ ಹಾಂ ಆಯ್ತು ತಗೋರಿ, ಬಡ್ಕೋತೇವೆ ಬಡ್ಕೋತೇವೆ ತಗೋರಿ, ಬಡ್ಕೋತೇವೆ.
ಒಂದ್ ಏನ ಹಳದಿ ಸೀರಿ ಏನೋ ಒಂದ್ ನಾಲ್ಕು ಮಳಿ ಹಾಕಿ ಹೊಡೆದ್ ಬಿಡ, ಏನಾಗೋದೈತಿ?
ಹಾ
ಚಲೋ ಐತಿ ಮನಿ.
ಅಟ್ಟು ಮಾಡಿಲ್ಲ ಅಂದ್ರೆ ಏನು ಮಾಡೋನು?
ಹಾಂ ಅದ
ನಾವು ಮಾಡ್ಕೊಳ್ಳೋಣ.
ಹ್ಞೂ ನನಗೆ ಇಷ್ಟ ಆಗೈತಿ.
ಹಾ ಹಾ ಹಾಂ ನಾ ಇಷ್ಟ ಆಗಿಲ್ಲ ಅಂತೀನಿ, ಯಾಕಂದ್ರೆ ಸ್ವಲ್ಪ ಡಿಮ್ಯಾಂಡ್ ಮಾಡ್ತಾನಮ್ಮ.
ಅದ ಬಾಡಿಗೆ ನೋಡಿ ಮಾತಾಡಿ ನೀನು.
ಹಾಂ ಕಿಮ್ ಹಾಂ ನಾ ಮಾತಾಡೋಣ ತಡಿ.
ಐದು ಸಾವಿರ ರೂಪಾಯಿ ಮಟ ಮೊದಲ ನಾಲ್ಕು ಸಾವಿರ.
ಬರ್ರಿ ಬರ್ರಿ, ಬಾತ್ರೂಮ್ ಪೈಖಾನಿ ಇದ ನೋಡಪ್ಪ.
ಅದೆಲ್ಲ ಐತಿ ಬಿಡ ಬೀರಪ್ಪ.
ಹಾ ಇವು ನಾವು ಬಿಡ.
ಇಲ್ಲಿಯೋ
ಮಂಗ್ಯಾಗ ಹಿಂಗ ಐತೆ ಅಂತ ಅವ, ಮಂಗ್ಯಾಗ ಹಿಂಗ ಅದಾನೆ.
ಏ ಅವನ್ ಸ್ವಲ್ಪ ಹಂಗ ಒಂದು ಬುದ್ಧಿ, ಅದೆಲ್ಲ ಹೋಗ್ಲಿ ಬಿಡ ಬೀರಪ್ಪ. ಅವ ಮನುಷ್ಯ ಹಂಗದಾನ ಸ್ವಲ್ಪ ನೋಡಿಲ್ಲ. ಅದ ಬಾಡ್ಗಿ ಡಿಪಾಸಿಟ್ ಏನಾಕೈತಿ ಸ್ವಲ್ಪ ಹೇಳ್ಬಿಡಲ್ಲ. ಹಾಂ ಎಷ್ಟಾಕೈತಿ?
ಇಪ್ಪತ್ತು ಸಾವಿರ ರೂಪಾಯಿ ಅಡ್ವಾನ್ಸ್, ಹತ್ತು ಸಾವಿರ ರೂಪಾಯಿ ಬಾಡಿಗೆ ನೋಡು.
ಬೇಡ ಬೀರಪ್ಪ, ಭಾಳ ಆಕೈತಿ.
ನಳದ ಬಿಲ್ಲ ಬ್ಯಾರೆ ತುಂಬ್ಕೋಬೇಕ.
ಅದ ನಳದ್ ನೋಡೋಣಂತ, ಕರೆಂಟ್ ಬಿಲ್ದು ನೋಡೋಣಂತ.
ಹ್ಞೂ
ಈ ಮನಿದ ಅಷ್ಟು ಹೇಳಿ ನೀನು, ಭಾಳ ಆಗತೈತಿ ನೋಡ್ರಿ ರೊಕ್ಕ ಅದ.
ಭಾಳ ಇಲ್ಲ, ಅಷ್ಟೇ ಆಗಂಗಿಲ್ಲ.
ಹಾಂ ಇವು ನಮ್ಮ ಪರಿಚಯದವ ಅದಾನ.
ಇನ್ನೊಂದು ಎರಡು ಸಾವಿರ ರೂಪಾಯಿ ಕಮ್ಮಿ ಕೊಡ ಅಂತ ಹೇಳ.
ಹಾಂ ನೋಡಿಲ್ಲ, ಬಾಡಿಗೆ ಒಂದು ಮೂರು ಸಾವಿರ ರೂಪಾಯಿ ತಗೋ. ಈಗ ಸದ್ಯ ಮಟ್ಟಿಗೆ ಒಂದು ಹತ್ತು ಸಾವಿರ ರೂಪಾಯಿ ಡಿಪಾಸಿಟ್ ತಗೋ, ಏನಂತಿ?
ಮೂರು ಸಾವಿರ ಅಷ್ಟಕ್ಕೆ ಆಗಂಗಿಲ್ಲ.
ಹಾಂ
ನಾ ಏನು ಇದ್ದಿದ್ದು ಹೇಳ್ತೇನೆ ತಗೋ ನಿನಗೆ. ಇರ್ಲಿ, ಈಗ ಇರ್ಲಿ ತಗೋ, ನೀ ನೀ ಅಂತ ಹೇಳತ್ತೆ ನಾನು, ಇರ್ಲಿ ತಗೋ.
ನೋಡ, ಅವನು ಬಡ ಅದಾನ.
ದುಡ್ಕೊಂಡ್ ತಿನ್ನವ್ರಿ ನೋಡಿ ತಗೋರಿ,
ಇನ್ ಹಾಂ ನೋಡಿ ತಗೋ.
ದುಡ್ಕೊಂಡ್ ತಿನ್ನಾರಂದ್ರ ನಾವು ಏನು, ನಾವು ದುಡ್ಕೊಂಡ್ ತಿನ್ನಾವ್ರ.
ಬರಬರಿ ಐತಿ ರೇಟ. ಹೋಗ್ಲಿ, ಹತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಕೊಡ್ತೇವಿ, ಮೂರುವರೆ ಸಾವಿರ ರೂಪಾಯಿ ಬಾಡಿಗೆ ಕೊಡ್ತೇವೆ ತಗೋರಿ.
ಹಾಂ ಹಾಂ ಮೂರುವರೆ ಸಾವಿರ ರೂಪಾಯಿ ತಗೋ ಬಾಡಿಗೆ, ಹತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಕೊಡ್ತಾನೆ.
ಏ ಅದ ಕೇಳ್ಯಾರಂತ ನಮ್ಮ ಮನಿಯವ್ರ ಕಡೆ ಕೇಳ್ಯಾರಂತ ಬ್ಯಾರೆದವ್ರ. ಇರ್ಲಿ ಇರ್ಲಿ ತಗೋ, ಅದ ನೆಕ್ಸ್ಟ್ ನೆಕ್ಸ್ಟ್ ನೋಡಾಕ್ ಬರ್ತೈತಿ.
ಮತ್ತೆ ಯಾಕೆ ತೋರ್ಸಾಕೋತಿ ಬೀರಪ್ಪ ನೀನು ಈ ಮನಿ? ಹಂಗೆಲ್ಲ ಮಾಡಬಾರ್ದು ಬೀರಪ್ಪ.
ಇರ್ಲಿ ಇರ್ಲಿ, ನಾವು ನೋಡೋಣಂತ ಮತ್ತೆ.
ಆ ಆ ತಗೋ, ಅಲ್ಲೊಂದು ಇನ್ನೊಂದು ಮನೆ ಐತಿ, ಅದೊಂದು ತೋರಿಸ್ತೇನೆ ಅವನಿಗೆ.
ಹಾ
ನೋಡೋಣ ಅವ್ನಿಗೆ ಏನು ಚಲೋ ಅನಿಸ್ತೈತೆ ಅದು ಮಾಡ್ಲಿ.
ಫೈನಲ್ ಮಾಡ್ರಿ.
ನಾಲ್ಕಕ್ಕ ನಾಲ್ಕಕ್ಕ ನಡಿ ನೀ ನಡಿ, ನಾ ಹೇಳ್ತೇನೆ ತಗೋ ನೀನು, ನಾ ಫೋನ್ ಹಚ್ಚಿ ಹೇಳ್ತೇನೆ.
ಅಲ್ಲ ಮತ್ತೆ ಇನ್ನೊಬ್ರು, ಅಲ್ಲ ಮತ್ತೆ ಯಾರ ಬೇರೆದವ್ರು ಕರ್ಕೊಂಡ್ ಬರ್ತೇನೆ. ಹಾಂ
ಹಾ ಆಯ್ತು ತಗೋ, ಅಂತಾರನ್ನ ಕರ್ಕೊಂಬರಾಕ್ ಹೋಗ್ಬೇಡು.
ಹಾಂ ಹಾಂ ಹಾಂ.
ಹಾ ಏ ಎಂತೆಂತಾರು ಬರ್ತಾರು.
ಮನಿ ಹೆಂಗೈತಂತ ನೋಡಿದ್ರಿಲ್ಲ?
ಹಾ ನೋಡಿದಿರಿ ಮನಿ ಎಲ್ಲ ನಮಗೆ ಹಿಡ್ಸೈತ್ರಿ ಮನಿ.
ನಮಗೆ ಮನಿ ಚಲೋ ಅನ್ಸೈತಪ್ಪ. ನಿಂದೇನ ಕಂಡೀಷನ್ ಅದಾವ ಒಂದೆಲ್ಲ ಅವ್ ಹೇಳ್ಬಿಡು ಅವ್ರಿಗೆ.
ನೋಡ್ರಿಯಪ್ಪ, ನಮ್ಮ ನಾಲ್ಕು ಕಂಡೀಷನ್ ಅದಾವ ನೋಡ್ರಿ.
ಯಾವ್ಯಾವ್ರಿ ಅವು ಕಂಡೀಷನ್?
ಒಂದನೇ ಕಂಡೀಷನ್ ನೋಡ್ರಿ, ಗಂಡಸೂರ್ ಮನ್ಯಾಗ ಹೇಳುದಿಲ್ಲ, ಏನಾದ್ರೂ ಹೊಲದ ಕಡೆ ಹೋಗಿ ಹೇಳ್ತ ಬರ್ಬೇಕ. ಏನ?
ಹಾ
ಎರಡನೇ ಕಂಡೀಷನ್ ನೋಡ್ರಿ, ನಿಮ್ಗೆ ಏನಾದ್ರೂ ಹೂಸ್ ಬಂತಂದ್ರ ಹೊರ ಹೋಗಿ ಪುರ್ಕ್ ಅಂತ ಹೇಳಿ ಹೂಸ್ ಬಿಟ್ಟು ಬಂದ್ಬಿಡ್ಬೇಕ. ಏನ? ಮೂರನೇ ಕಂಡೀಷನ್ ಏನಂದ್ರ, ಮನ್ಯಾಗ ಗಂಡಸೂರ್ ಮಕ್ಕಳಂಗಿಲ್ಲ, ಹೆಂಗಸೂರ್ ಅಷ್ಟ ಮಕ್ಕಳುದೆ, ನೀವು ಏನಿದ್ರ ಹೊರಗ ಅಷ್ಟ. ಏನ?
ಸಿದ್ದಪ್ಪ, ಏನು ಕಂಡೀಷನ್ ಮೇಲೆ ಕಂಡೀಷನ್, ಎಂತೆಂಥವು ಕಂಡೀಷನ್ ಇವ?
ಅಲ್ಲ, ಈಗ ಇಷ್ಟು ಕಂಡೀಷನ್ ಹಾಕತ್ತ ನಿಮ್ಗವ, ಮನಿಗ್ ಬಂದ್ರ ಮುಗಿದ ಹೋತ್ ನಿಮ್ ಕತಿ.
ಇನ್ನೊಂದು ಐತಂತ, ಅದು ಇನ್ನೊಂದು ಏನೈತಲ್ರಿ?
ಲಾಸ್ಟ್ ನಾಲ್ಕನೇ ಕಂಡೀಷನ್, ನಿಮ್ ಮನ್ಯಾಗ ಏನಾರ ಸ್ಪೆಷಲ್ ಮಾಡಿದ್ರ ವಾಸನಿ ಬಂತಂದ್ರ ನಮ್ಗೆ ಎರಡು ಬಟ್ಲಾ ಬೇಕ.
ಮಬ್ಬಡಿಸಿ ಮಗ ಏನೇನು ಕಂಡೀಷನ್ ಹೇಳಾಕತ್ತಾನ ಲೇವ್ ಹಾ ಪಡಿಸಿ ಮಗ.
ಸ್ವಲ್ಪ ಹಂಗದ ನಾವ ಮನುಷ್ಯ
ಹಾ ಮನ್ಯಾಗ ಇರಾಕ್ ಬಾಡಿಗೆ ಕೊಡಾಕತ್ತಾನು ಏನ ಇವಂಗ ಪಲ್ಯ ಗಿಲ್ಲೆ ಕೊಡ್ಬೇಕಂತ ಸ್ಪೆಷಲ್ ಮಾಡಿದ್ರ? ಹಾ ಗಂಡಸೂರೇನ ಹೊರಗೆ ಹೇಳಾಕ ಹೋಗುದಂತ.
ಹಂಗದ ನಮ್ಮ ಬಡಿಸಿ ಮಗ.
ಹಂಗಿದ್ರ ಫುಟ್ಪಾತ್ನ್ಯಾಗ ಮಕ್ಕೊಂಡ್ಬಿಡ್ತಿದ್ವಿ ಅಲ್ಲಿ, ಸಾಮಾನು ಹೋಗೋದು ಅಲ್ಲಿ ಇಲ್ಲೇ ಮೊಡ್ಕಾಕ್ ಹಾಕಿ ನಮ್ಮ ಸಾಮಾನು.
ನೋಡಿಲ್ಲ, ನಿಂಗೊಂದು ಮಾತು ಹೇಳ್ತೀನಿ.
ತಮ್ಮ, ನಿನ್ನ ಕಾಲು ಮುಗಿತೇನಿ, ನಿನ್ನ ಮುರಿದಿದ್ದ ಕಾಲು ಮುಗಿತೇನಿ. ಇವು ಬಾಡಿಗೆ ಮನಿ ಏನು ಬ್ಯಾಡಪ್ಪ, ನಮ್ಮ ಸ್ವಂತ ಮನ್ಯಾಗ ನಮ್ಮವ್ವ ಏನಂದ್ರು ಸಂಭಾಳ್ಸ್ಕೊಂಡು ಹೊಟ್ಯಾಗ ಹಾಕೊಂಡು ಜಗಳ ಆದರೂ ಮಾಡಿ ಜಗಳ ಸಂಭಾಳ್ಸ್ಕೊಂಡು ಅಲ್ಲೇ ನಮ್ಮ ಸ್ವಂತ ಮನ್ಯಾಗ ಇರ್ತೇನಪ್ಪ. ಬ್ಯಾಡ ಬಾಡಿಗೆ ಮನಿ, ಸೊಟ್ಟ್ಯಾ ಹೋಗ್ಯನ್ನ.
ಬರ್ರಿ.